Hi everyone, welcome to another video. In this video we discuss about English question paper key answer. ಆತ್ಮೀಯರೇ, ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ವತಿಯಿಂದ ಪ್ರಕಟಿಸಿರುವಂತಹ SSLC ಪರೀಕ್ಷೆ 2025ರ ಮಾದರಿ ಪ್ರಶ್ನೆ ಪತ್ರಿಕೆ ಒಂದರ ಕೆಲವೊಂದಿಷ್ಟು ಮಾದರಿ ಉತ್ತರಗಳನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಸೆಕೆಂಡ್ ಲ್ಯಾಂಗ್ವೇಜ್ English ಸಬ್ಜೆಕ್ಟ್ ಆಗಿರುವಂತದ್ದು. ಈಗಾಗಲೇ ಈ ಒಂದು ಪ್ರಶ್ನೆ ಪತ್ರಿಕೆಗೆ ಸಂಬಂಧಿಸಿದಂತೆ ನಾವು ಹಿಂದಿನ ವಿಡಿಯೋದಲ್ಲಿ ಡಿಸ್ಕಷನ್ ಮಾಡ್ಕೊಂಡು ಬಂದಿರುವಂತದ್ದು. ಈ ಒಂದು ಪ್ರಶ್ನೆ ಪತ್ರಿಕೆಯ ಮಾಡೆಲ್ ಕೀ ಆನ್ಸರ್ಸ್ ಗಳನ್ನ ನೋಡ್ಕೊಂಡು ಬರೋಣ. ಸಬ್ಜೆಕ್ಟ್ ಸೆಕೆಂಡ್ ಲ್ಯಾಂಗ್ವೇಜ್ English ಆಗಿರುವಂತದ್ದಾಗಿದೆ. ಫಸ್ಟ್ ನಲ್ಲಿ 4 alternatives are given for each of the following questions are incomplete statements. Only one of them is correct or most appropriate. Choose the correct alternative and write the complete answer along with its letter of alphabet. ಇಲ್ಲಿ ಪ್ರಶ್ನೆಯನ್ನ ಕೇಳಿರುವಂತದ್ದಾಗಿದೆ. ನಾಲ್ಕು ಆಯ್ಕೆಗಳನ್ನು ಕೊಟ್ಟಿರುವಂತದ್ದು. ಅದರಲ್ಲಿ ಸರಿಯಾಗಿರುವಂತಹ ಒಂದು ಉತ್ತರವನ್ನ ಆರಿಸಿ ಅದರ ಕ್ರಮಾಕ್ಷರದೊಂದಿಗೆ ಉತ್ತರ ಪತ್ರಿಕೆಯಲ್ಲಿ ಬರೆಯಬೇಕಾಗಿರುವಂತದ್ದಾಗಿದೆ. ನಾಲ್ಕು ಪ್ರಶ್ನೆ ಇವೆ, ಪ್ರತಿಯೊಂದು ಸರಿ ಉತ್ತರಕ್ಕೂ ಒಂದು ಅಂಕ ಇರುವಂತದ್ದಾಗಿದೆ. ಫಸ್ಟ್ ಕ್ವಶನ್ ಇರುವಂತದ್ದು choose the appropriate question tag and fill in the blank ಅಂತ ಹೇಳಿ ಕೇಳಿರೋದು. ಅಪ್ರಾಪ್ರಿಯೇಟ್ ಆಗಿರುವಂತಹ ಕ್ವಶನ್ ಟ್ಯಾಗ್ ಅನ್ನ ಚೂಸ್ ಮಾಡಿ ಫಿಲ್ ಮಾಡಬೇಕಾಗಿರುವಂತದ್ದಾಗಿದೆ. Jorita comes to school regularly dash ಅಂತ ಹೇಳಿರುವಂತದ್ದು. ಇಲ್ಲಿ doesn't she, does she, did she, didn't she ಅಂತ ಹೇಳಿರುವಂತದ್ದಾಗಿದೆ. ಕರೆಕ್ಟ್ ಆಗಿರುವಂತ ಆನ್ಸರ್ ಬರುವಂತದ್ದು ಎ ಆಯ್ಕೆ, ಡಜಂಟ್ she ಆಗುವಂತದ್ದು ಆಯ್ತು. ಎ ಆಯ್ಕೆ ಡಜಂಟ್ she ಅಂತ ಹೇಳಿ ಉತ್ತರ ಪತ್ರಿಕೆಯಲ್ಲಿ ಉತ್ತರಿಸಬೇಕಾಗಿರುತ್ತೆ. ಸರಿಯಾಗಿರುವಂತಹ ಉತ್ತರ ಆರಿಸಿ ಅದರ ಕ್ರಮಾಕ್ಷರದೊಂದಿಗೆ ಬರೆಯಬೇಕಾಗಿರುವಂತದ್ದು ಆಗಿದೆ. ಇನ್ನು ಸೆಕೆಂಡ್ ಕ್ವಶನ್ ಇರುವಂತದ್ದು read the given conversation and choose the language function for the underline sentence ಅಂತ ಹೇಳಿರುವುದು. ಇಲ್ಲಿ ಅಂಡರ್ಲೈನ್ ಸೆಂಟೆನ್ಸ್ ನ ಲ್ಯಾಂಗ್ವೇಜ್ ಫಂಕ್ಷನ್ ಅನ್ನ ಚೂಸ್ ಮಾಡಬೇಕಾಗಿರುವಂತದ್ದು. Teacher, why are you looking sad Anu ಅಂತ ಹೇಳಿ ಕೇಳಿರೋದು. Anu, I studied hard yet I got less marks in the exam ಅಂತ ಹೇಳಿ. Teacher, don't worry, prepare a good time table and follow it. ಇದಕ್ಕೆ ಅಂಡರ್ಲೈನ್ ಮಾಡಿರುವಂತದ್ದಾಗಿದೆ. Prepare a good time table and follow it ಅಂತ ಅಂಡರ್ಲೈನ್ ಮಾಡಿರೋದು. ಇದು ಏನಾಗಿದೆ? Apologising, seeking information, giving advice, request ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಇರುವಂತದ್ದು ಗಿವಿಂಗ್ ಅಡ್ವೈಸ್ ಇರುವಂತದ್ದು. ಸಿ ಆಯ್ಕೆ ಗಿವಿಂಗ್ ಅಡ್ವೈಸ್ ಬರುವಂತದ್ದು ಆಗಿದೆ. ನೆಕ್ಸ್ಟ್ ಥರ್ಡ್ ಕ್ವಶನ್ ಇರುವಂತದ್ದು read the given conversation and fill in the blank choosing the most appropriate words ಅಂತ ಹೇಳಿ ಕೇಳಿರುವಂತದ್ದಾಗಿದೆ. Kavya, hello Kamlesh, have you watched the movie Super 30? Kamlesh, no, if you had suggested earlier I dash watched it ಅಂತ ಹೇಳಿರುವಂತದ್ದು. ಇದಕ್ಕೇನ್ ಬರುತ್ತೆ ಅನ್ನೋದನ್ನ ಚೂಸ್ ಮಾಡ್ಬೇಕಾಗಿರುವಂತದ್ದು. Will have, would have, wouldn't have, shall have. ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಬರುವಂತದ್ದು ಬಿ ಆಯ್ಕೆ ವುಡ್ have ಆಗಿರುವಂತದ್ದು.
No, if you had suggested earlier I would have watched it ಅಂತ ಹೇಳಿ ಆಗುವಂಥದ್ದು. Next fourth question, choose the passive form of the given sentence ಅಂತ ಹೇಳಿ ಕೇಳಿರುವ. I am purchasing a car ಅಂತ ಹೇಳಿರುವ. ಇದರ ಪ್ಯಾಸಿವ್ ಫಾರ್ಮ್ ಯಾವ್ದು ಅನ್ನೋದನ್ನ ಚೂಸ್ ಮಾಡಬೇಕಾಗಿರುವಂತದ್ದು. ಡಿ ಆಯ್ಕೆ, a car is being purchased by me ಆಗುವಂಥದ್ದು ಆಗಿದೆ. ಇನ್ನು ಸೆಕೆಂಡ್ ಮೇನಲ್ಲಿ do as directed, ಇಲ್ಲಿ ಕೊಟ್ಟಿರುವಂತಹ ನಿರ್ದೇಶನಗಳ ಪ್ರಕಾರವಾಗಿ ಮಾಡ್ಕೊಂಡು ಬರ್ಬೇಕಾಗಿರುವಂತದ್ದಾಗಿದೆ. 12 ಕ್ವಶನ್ ಇರುವಂತದ್ದು, ಈಚ್ ಕ್ವಶನ್ಗೆ 1 ಮಾರ್ಕ್ಸ್ ಅಂತ ಟೋಟಲ್ 12 ಮಾರ್ಕ್ಸ್ ಇಲ್ಲಿ ಇರುವಂತದ್ದಾಗಿದೆ. Fifth question, which one of the following words has two syllables? ಇದರಲ್ಲಿ ಟೂ ಸಿಲೇಬಲ್ಸ್ ಇರುವಂತದ್ದು ಯಾವುದು ಅಂತ ಕೇಳಿರುವಂತದ್ದು. ಚೈಲ್ಡ್, ಮಿಲ್ಕ್, ಕಲರ್, ಸ್ಕೂಲ್ ಅಂತ ಹೇಳಿ ಕೇಳಿರುವಂತದ್ದು. ಸರಿಯಾಗಿರುವಂತಹ ಉತ್ತರ ಟೂ ಸಿಲೇಬಲ್ಸ್ ಇರುವಂತದ್ದು ಕಲರ್ ಬರುವಂತದ್ದು ಆಗಿದೆ. Next sixth question, combine the word in column A with its collocative word in column B. ಇಲ್ಲಿ ಕಾಲಮ್ ಎ ಕೊಟ್ಟಿದ್ದಾರೆ, ಇಲ್ಲಿ ಕಾಲಮ್ ಬಿ ಕೊಟ್ಟಿದ್ದಾರೆ. ಇದರ ಕೊಲೊಕೇಟಿವ್ ವರ್ಡ್ ಅನ್ನ ಚೂಸ್ ಮಾಡಬೇಕಾಗಿರುವಂತದ್ದಾಗಿದೆ. ಇಲ್ಲಿ ಟ್ವಿಂಕ್ಲಿಂಗ್ ಅಂತ ಹೇಳಿದೆ. ಇಲ್ಲಿರುವಂತದ್ದು ರೇನ್, ಸ್ಟಾರ್, ಬೆಲ್, ಬರ್ಡ್ ಇರುವಂತದ್ದು. ಟ್ವಿಂಕ್ಲಿಂಗ್ ಅನ್ನೋದಕ್ಕೆ ಯಾವ್ದಕ್ಕೆ ಬಳಸುವಂತದ್ದು? ಸ್ಟಾರ್. ಟ್ವಿಂಕ್ಲಿಂಗ್ ಸ್ಟಾರ್ ಅಂತ ಹೇಳ್ತೀವಲ್ವಾ, ಒಂದು ಪೊಯಮ್ ಸಹ ಇರುವಂತದ್ದಾಗಿದೆ ಅಲ್ಲ ಸ್ಟಾರ್ಗೆ, ಟ್ವಿಂಕ್ಲಿಂಗ್ ಸ್ಟಾರ್ಗೆ ಸಂಬಂಧಿಸಿದಂತೆ. ಹಾಗೆ ಇಲ್ಲಿ ಬರೀಬೇಕಾಗಿರುವಂತದ್ದು ಆಗಿದೆ. ಇನ್ನು ಸೆವೆಂತ್ ಕ್ವಶನ್ ಇರುವಂತದ್ದು, identify the part of speech of the underlined word. ಇಲ್ಲಿ ಸಮ್ ಅನ್ನೋದಕ್ಕೆ ಅಂಡರ್ಲೈನ್ ಮಾಡಿರುವಂತದ್ದಾಗಿದೆ. I need some water ಅಂತ ಹೇಳಿದೆ. ಸಮ್ ಅನ್ನೋದು ಏನ್ ಹೇಳ್ತಾ ಇದೆ? ಸ ಇರು ಬರುವಂತದ್ದು ಅಡ್ಜೆಕ್ಟಿವ್ ಆಗಿರುವಂತದ್ದು, ಎಷ್ಟು ಅಂತ ಹೇಳಿ ಹೇಳ್ತಾ ಇರುವಂತದ್ದಾಗಿದೆ. ಸಮ್ ವಾಟರ್ ಅಂತ ಹೇಳಿ ಬರುವಂತದ್ದಾಗಿದೆ. ಇನ್ನು eighth question, fill in the blank using the correct article. Correct article ಅನ್ನ ಯೂಸ್ ಮಾಡಿ ಫಿಲ್ ಮಾಡಬೇಕಾಗಿರುವಂತದ್ದಾಗಿದೆ. Ravish is dash famous doctor ಅಂತ ಹೇಳಿದ್ರು. ಇಲ್ಲಿ ಏನ್ ಬರುತ್ತೆ article a? Ravish is a famous doctor ಆಗುವಂತದ್ದು ಆಗಿದೆ. Next ninth question, fill in the blank with appropriate preposition ಅಂತ ಹೇಳಿ ಕೇಳಿರುವಂತದ್ದು. Raghu goes to school dash foot ಅಂತ ಇರುವಂತ, ಬೈ ಫೂಟ್ ಅವ್ನು ನಡೆದುಕೊಂಡು ಹೋಗ್ತಾ ಇರುವಂತದ್ದು ಆಗಿದೆ. ನೆಕ್ಸ್ಟ್ 10th question ಇರುವಂತದ್ದು, fill in the blank using suitable linker. Suitable ಆಗಿರುವಂತಹ ಲಿಂಕರ್ ಅನ್ನ ಯೂಸ್ ಮಾಡಿ ಫಿಲ್ ಮಾಡಬೇಕಾಗಿರುವಂತದ್ದು. Should we go to Hubli by train or bus? ಅಥವಾ ಟ್ರೈನ್ ನಲ್ಲಿ ಹೋಗೋದು ಅಥವಾ ಬಸ್ ಅಂತ ಹೇಳಿ ಸಹ ಸೆಲೆಕ್ಟ್ ಮಾಡುವಂಥದ್ದು. ಆರ್, ORR ಆಗಿ ಬರುವಂತದ್ದು ಆಗಿದೆ. Next 11th question, fill in the blank with appropriate tense form of the verb given in brackets. ಇಲ್ಲಿ ಬ್ರಾಕೆಟ್ ನಲ್ಲಿ ಕೊಟ್ಟಿರುವಂತಹ ವರ್ಬ್ ನ ಅಪ್ರಾಪ್ರಿಯೇಟ್ ಫಾರ್ಮ್ ಅನ್ನು ಯೂಸ್ ಮಾಡಬೇಕಾಗಿರುವಂತದ್ದು. Vishwanath dash in a government school. Vishwanath works in a government school ಆಗುವಂಥದ್ದು ಆಗಿದೆ. Next 12th question ಇರುವಂತದ್ದು, write the correct form of the word given in brackets. ಇಲ್ಲಿ ಬ್ರಾಕೆಟ್ ನಲ್ಲಿ ಕೊಟ್ಟಿದ್ದಾರೆ, ಇದರ ಕರೆಕ್ಟ್ ಫಾರ್ಮ್ ಅನ್ನ ಬಳಸಬೇಕಾಗಿರುವಂತದ್ದು. The officer gave dash letter to his boss. ಇಲ್ಲಿ ರಿಸೈನ್ ಅಂತ ಇರುವಂತದ್ದಾಗಿದೆ. ಇಲ್ಲಿ officer gave resignation letter to his boss. Next 13 question ಇರುವಂತದ್ದು, use the word brush as verb in sentence ಅಂತ ಹೇಳಿ ಇರುವಂತದ್ದಾಗಿದೆ. ಇಲ್ಲಿ ಎಕ್ಸಾಂಪಲ್ ಆಗಿ ಮಾಡಿರುವಂತದ್ದು, ನೀವು ನಿಮ್ದೇ ಆಗಿರುವಂತಹ ಓನ್ ನಲ್ಲಿ ಮಾಡ್ಕೊಳ್ಬಹುದು. She will brush her teeth before bed time. ಇಲ್ಲಿ ಬ್ರಷ್ ಅಂತ ಹೇಳಿ ಬಂದಿರುವಂತದ್ದು. Next 14 question, change the given sentence into comparative degree. ಇದನ್ನ ಕಂಪ್ಯಾರಿಟಿವ್ ಡಿಗ್ರಿಗೆ ಚೇಂಜ್ ಮಾಡಬೇಕಾಗಿರುವಂತದ್ದು. Bengaluru is the costliest city in Karnataka ಅಂತ ಹೇಳಿದ್ರು. ಇದು ಸೂಪರ್ಲೇಟಿವ್ ಡಿಗ್ರಿಗೆ ಇರುವಂತದ್ದಾಗಿದೆ. ಇದನ್ನ ಕಂಪ್ಯಾರಿಟಿವ್ ಡಿಗ್ರಿಗೆ ಚೇಂಜ್ ಮಾಡಬೇಕಾಗಿರುತ್ತೆ. Bengaluru is costlier than any other city in Karnataka ಆಗುವಂತದ್ದಾಗಿದೆ. ಇನ್ನು 15 ಕ್ವಶನ್ ಇರುವಂತದ್ದು, read the following conversation and change the underline sentence into reported speech. ಇದನ್ನ ರಿಪೋರ್ಟೆಡ್ ಸ್ಪೀಚ್ ಗೆ ಚೇಂಜ್ ಮಾಡಬೇಕಾಗಿರುವಂತದ್ದು. ಅಂಡರ್ಲೈನ್ ಸೆಂಟೆನ್ಸ್ ಇರುವಂತದ್ದು I met my friend yesterday ಅನ್ನೋದು ಅಂಡರ್ಲೈನ್ ಮಾಡಿರುವಂತದ್ದು. ನೋಡಿ, Manu, did you meet your friend? Girish, yes, I met my friend yesterday. ಇಲ್ಲಿ Girish said to Manu dash ಅಂತ ಹೇಳಿರುವಂತದ್ದು. ಇದನ್ನ ಏನ್ ಮಾಡ್ಬೇಕಾಗಿರುವಂತದ್ದು, ಈ ಕನ್ವರ್ಸೇಷನ್ ನ ಚೇಂಜ್ ಮಾಡ್ಬೇಕಾಗಿರುವಂತದ್ದು ಆಗಿದೆ. ರಿಪೋರ್ಟೆಡ್ ಸ್ಪೀಚ್ ಗೆ ಚೇಂಜ್ ಮಾಡ್ಬೇಕಾಗಿರುವಂತದ್ದು. ರಿಪೋರ್ಟೆಡ್ ಸ್ಪೀಚ್ ಗೆ ಚೇಂಜ್ ಮಾಡಿದಾಗ ಗಿರೀಶ್ ಸೆಡ್ ಟು ಮನು, ಇಲ್ಲಿ ಡ್ಯಾಶ್ ಇರೋ ಕಡೆಗೆ that he had met his friend previous day ಆಗುವಂತದ್ದು ಆಗಿದೆ. ನೆಕ್ಸ್ಟ್ 16 ಕ್ವಶನ್ ಇರುವಂತದ್ದು, frame a question to get the underlined words as answer. Peter washes his clothes 4 times a week. ಇಲ್ಲಿ 4 ಟೈಮ್ಸ್ ಗೆ ಅನ್ನೋದಕ್ಕೆ ಅಂಡರ್ಲೈನ್ ಮಾಡಿರೋದು. ಇದನ್ನ ಆನ್ಸರ್ ಬರೋ ತರ ಕ್ವಶನ್ ಟ್ಯಾಗ್ ಅನ್ನ ಪ್ರಿಪೇರ್ ಮಾಡಬೇಕಾಗಿರುವಂತದ್ದು ಆಗಿದೆ. ಇದನ್ನ ಕ್ವಶನ್ ಟ್ಯಾಗ್ ಮಾಡಿದಾಗ how many times does Peter wash his clothes a week? How many times ಅಂದಾಗ ಬರುವಂತ ಆನ್ಸರ್ ಎಷ್ಟು? 4 ಟೈಮ್ಸ್ ಅಂತ ಹೇಳಿ ಬರುವಂತದ್ದು. ಹೀಗೆ ಇದನ್ನ ಕ್ವಶನ್ ಟ್ಯಾಗ್ ಆಗಿ ಚೇಂಜ್ ಮಾಡಬೇಕಾಗಿರುವಂತದ್ದಾಗಿದೆ. Next, the following paragraph has 2 errors. Edit the paragraph and rewrite it in the answer book ಅಂತ ಹೇಳಿರುವಂತದ್ದು. 2 ಮಾರ್ಕ್ಸ್ ಗೆ ಇರುವಂತದ್ದಾಗಿದೆ. ಇಲ್ಲಿ 17 question, Ravindra thought for a moment and ran quick to help his friend ಅಂತ ಹೇಳಿರುವಂತದ್ದು. ಇಲ್ಲಿ ಸ್ಪೆಲ್ಲಿಂಗ್ ಮಿಸ್ಟೇಕ್ ಅನ್ನ ಕೇಳಿದ್ದಾರೆ. A, spelling to be corrected. ಏನಿದೆ ಇಲ್ಲಿ? ಮೂವ್ಮೆಂಟ್ ಅಂತ ಹೇಳಿರುವಂತದ್ದು, MOVEME movement, MOMENT movement ಆಗ್ಬೇಕಾಗಿರುವಂತದ್ದು. ಇನ್ನು adverbial form to be corrected, ಇಲ್ಲಿ ಅಡ್ವರ್ಬಲ್ ಫಾರ್ಮ್ ಅನ್ನ ಕರೆಕ್ಟ್ ಮಾಡಬೇಕಾಗಿರುವಂತದ್ದಾಗಿದೆ. ಇಲ್ಲಿ ಏನಿದೆ? ಕ್ವಿಕ್ ಅಂತ ಹೇಳಿ ಬಂದಿರುವಂತದ್ದಾಗಿದೆ. ಈ ಕ್ವಿಕ್ ಅನ್ನೋದು ಅಡ್ವರ್ಬಲ್ ಫಾರ್ಮ್ ಚೇಂಜ್ ಮಾಡಿದಾಗ ಏನಾಗುವಂಥದ್ದು? ಕ್ವಿಕ್ಲಿ ಬರಬೇಕಾಗಿರುವಂತದ್ದು. ಇಲ್ಲಿ ಕ್ವಿಕ್ಲಿ ಬರಬೇಕಾಗಿರುವಂತದ್ದು. ಹೀಗೆ ಈ ಎರಡನ್ನ ಎರರ್ಗಳನ್ನ ಸರಿಪಡಿಸಿ ಉತ್ತರಿಸಬೇಕಾಗಿರುವಂತದ್ದು. ಈಗ ಪೂರ್ತಿಯಾಗಿ ಇದನ್ನ ಬರಿತಾ ಇರುವಂತ ಸಂದರ್ಭದಲ್ಲಿ ಇಲ್ಲೆಲ್ಲ ಬರ್ಕೊಂಡು ಇಲ್ಲಿ ಮೂವ್ಮೆಂಟ್ ಇರುವಂತ ಜಾಗದಲ್ಲಿ ಏನ್ ಮಾಡ್ಬೇಕಾಗಿರುವಂತದ್ದು? ಈ ಮೂವ್ಮೆಂಟ್ ಸೇರಿಸ್ಕೊಳ್ಬೇಕಾಗಿರುವಂತದ್ದು. ಇಲ್ಲಿ ಕ್ವಿಕ್ ಅಂತ ಹೇಳಿರುವಂತ ಜಾಗದಲ್ಲಿ ಕ್ವಿಕ್ಲಿ ಅಂತ ಹೇಳಿ ಸೇರಿಸ್ಕೊಂಡು ಈ ಒಂದು ಪ್ಯಾರಾಗ್ರಾಫ್ ಅನ್ನ ರೀರೈಟ್ ಮಾಡ್ಬೇಕಾಗಿರುವಂತದ್ದಾಗಿದೆ. ಈ ರೀತಿಯಾಗಿ ನಾವಿಲ್ಲಿ 17 ವರೆಗೂ ಪ್ರಶ್ನೆಗಳ ಉತ್ತರಗಳನ್ನು ನೋಡ್ಕೊಂಡು ಬಂದಿದ್ವಿ. ಉಳಿದಿರುವಂತಹ ಅಂಶಗಳನ್ನ ನೆಕ್ಸ್ಟ್ ಪಾರ್ಟ್ 2 ವಿಡಿಯೋದಲ್ಲಿ ಕಂಟಿನ್ಯೂ ಮಾಡ್ಕೊಂಡು ಬರೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಈ ತರ ವಿಡಿಯೋಗಳು ವೀಕ್ಷಿಸಬೇಕು, ಇಲಾಖೆಯಿಂದ ಪ್ರಕಟಿಸಿರುವಂತಹ ಇನ್ನಿತರ ಪ್ರಶ್ನೆ ಪತ್ರಿಕೆಗಳು ಮತ್ತು ಅವುಗಳ ಮಾದರಿ ಉತ್ತರಗಳ ವಿಡಿಯೋಗಳು ವೀಕ್ಷಿಸಬೇಕಂದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಮತ್ತು ಈ ವಿಡಿಯೋದ ಕೊನೆಯಲ್ಲಿ ಪ್ಲೇ ಲಿಸ್ಟ್ ಇರ್ತದೆ, ಅಲ್ಲಿ ಕ್ಲಿಕ್ ಮಾಡಿ ವೀಕ್ಷಣೆ ಮಾಡಿಕೊಂಡು ಬರ್ಬೋದು. ಹಾಗೂ ಹಿಂದೆ ನಡೆದಿರುವಂತಹ ಪರೀಕ್ಷೆಯ ಮಾದರಿ ಕೀ ಉತ್ತರಗಳ ವಿಡಿಯೋಗಳು ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಇರ್ತದೆ, ಅವುಗಳನ್ನು ಸಹ ವೀಕ್ಷಣೆ ಮಾಡಿ ಪ್ರಾಕ್ಟೀಸ್ ಮಾಡಿಕೊಳ್ಬಹುದು. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದ.